ಎಲ್ಲರಿಗೂ ಶರಣು ಶರಣಾರ್ಥಿ. ಬಸವ ಪೀಠಾವರಿ ಕೂತಂಥ ನಮ್ಮ ಪರಮ ಪೂಜ್ಯ ಬಸವಪ್ರಭು ಸ್ವಾಮೀಜಿಯವರು, ನಿವೃತ್ತ ನ್ಯಾಯಾಧೀಶ ನಾಗರಾಳೆ ಸರ್ ಅವರು, ಲಲಿತಾ ಅವರು, ನಮ್ಮ ಆತ್ಮೀಯ ಸ್ನೇಹಿ ನಮ್ಮ ಜಯಶ್ರೀ ಅವರು ಮತ್ತು ಇತರ ಎಲ್ಲ ಶರಣ ಶರಣೀಯರು, ಇಲ್ಲಿ ಬಂದಂಥ ಎಲ್ಲ ಶರಣ ಶರಣೀಯರಿಗೂ ಇನ್ನೊಮ್ಮೆ ಶರಣು ಶರಣಾರ್ಥಿ. ಇವತ್ತ ಇದು ಒಂದು ಭಾಗ್ಯ ಅಂತ ಅನ್ನಿಸ್ಬೋದು. ಇಲ್ಲಿ ಅಕ್ಕ ಮಹಾದೇವಿ ಎಷ್ಟು ಜನ ಕೂಡಿದಾರೆ ನೋಡ್ರಿ. ನಿಜಕ್ಕೂ ಬಹಳಷ್ಟು ಅಕ್ಕ ಮಹಾದೇವಿ ಅವರು ಕೂಡಿಬಿಟ್ಟಿದಾರ. ಅದಕ್ಕೆ ಬಸವಪ್ರಭು ಸ್ವಾಮೀಜಿ ಅವರು ಕಾರಣ. ಪುಸ್ತಕ ಬರೆದವರು ಅವರು, ಈಗ ಪ್ರಶಸ್ತಿ ಕೊಟ್ಟವರು ಅವರು, ಗ್ರಂಥ ಬಿಡುಗಡೆ ಮಾಡಿದವರು ಅಕ್ಕ ಮಹಾದೇವಿ. ಮತ್ತು ಇಲ್ಲಿ ನಾ ಈಗ ನಿಮ್ಮ ಜೋಡಿ ಮಾತಾಡ್ತಾ ಇದ್ದೀನಲ್ಲ, ಇದು ನಮ್ಮ ಸಾಧನೆಯ ಪ್ರಶಸ್ತಿ. ಇದು ಕೂಡ ತರಂಗಿಣಿದ ಒಂದು ದೊಡ್ಡ ದೇಣಿಗೆ. ನಿಜಕ್ಕೂ ಮೊದಲು ನನಗೆ ಕನ್ನಡ ಏನೂ ಬರ್ತಿದ್ದಿಲ್ಲ. ನಾನು ಪೂರ್ತಿ ಕನ್ ಮರಾಠಿ ಭಾಷೆಯಲ್ಲಿ ಓದಿದ್ದು. ಮರಾಠಿ ಭಾಷೆ ಬಿಟ್ಟರೆ ನನಗೆ ಶರಣರು ಗೊತ್ತಿಲ್ಲ. ನಮ್ಮ ಮನೆ ಒಳಗೆ ಬಂತ ಬಳಕ ನಾ ಬಸವಣ್ಣವ್ರ ಸಿಂಹಾಸನ ಮೇಲೆ ಕೂತಿದ್ದ ಫೋಟೋ ನೋಡಿ ಈ ಯಾವ ರಾಜನ ಫೋಟೋ ಅಂತ ಕೇಳಿದ್ನಿ. ಈ ಅಕ್ಕ ಮಹಾದೇವಿ ಮೈ ಮೇಲೆ ಕೂದಲು ಯಾಕದಾವ ಅಂತ ಕೇಳಿದ್ನಿ. ಯಾಕಂದ್ರೆ ನನಗೆ ಅವ್ರ ಬಗ್ಗೆ ಏನೂ ಪರಿಚಯ ಇರಲಿಲ್ಲ. ಅಂಥ ಪ್ರಸಂಗದಲ್ಲಿ ನಮ್ಮ ಪೂಜ್ಯ ಮಾತೆ ಮಹಾದೇವಿ ಅವರು ನನಗೆ ಹೇಳಿದ ತಕ್ಷಣ ತರಂಗಿಣಿ ಇದು ಪುಸ್ತಕ ಬೇಗ ಮರಾಠಿಯಲ್ಲಿ ಆಗಬೇಕು ಅಂತ ಕರೆಸ್ಬಿಟ್ರು. ನಿಜಕ್ಕೂ ಅದನ್ನು ಕನ್ನಡ ಇದ್ದಂಥ ಕೃತಿ ನಮ್ಮ ನಿಗ್ಯಾನಿ ಓದ್ತಿದ್ರು, ನಾವು ಕೇಳ್ತಿದ್ದೀವಿ. ಅದರಿಂದ ನಾನು ಕನ್ನಡ ಕಲ್ತ್ಕೊಂಡೀನಿ. ಇವತ್ತು ನಾ ಇಷ್ಟೆಲ್ಲ ಸಾಧನೆ ಮಾಡೋದು ಕಾರಣ ನಾನು ವಚನ ಸಾಹಿತ್ಯ ಇದನ್ನು ಆಳವಾಗಿ ನಾವು ಅಧ್ಯಯನ ಮಾಡಲೇಬೇಕು. ಬಸವಣ್ಣವ್ರು ನಮ್ಮ ಧರ್ಮಗುರು ಇದ್ದಾರ. ಅಕ್ಕ ಮಹಾದೇವಿ ಇದು ಜಗಕ್ಕೇನ ಒಂದು ವಂದನೀಯ ಅನ್ನುವಂಥ ಒಂದು ಮಹಿಳಾ ಕುಲಕ್ಕೆ ಒಂದು ಕಿರೀಟ ಮುಕುಟ ಮಣಿ ಇದ್ದಂಥ ಅಕ್ಕ ಮಹಾದೇವಿ ಇವ್ರ ಜೀವನ ಚರಿತ್ರೆ ನಾವು ನೋಡಿದ್ರೆ ನಾನು ಕೂಡ ಅದೇ ಅಕ್ಕ ಮಹಾದೇವಿ ಆಗಿ ನಿಜಕ್ಕೂ ನಿಮಗೆ ಹೇಳಿದ್ರೆ ಆಚ ಆಶ್ಚರ್ಯ ಅನ್ನಿಸ್ಬೋದು. ತರಂಗಿಣಿ ಒಂದು ವರ್ಷ ಒಳಗೆ ಬರಿತಾ ಇದ್ನಿ, ಆ ಅಕ್ಕ ಮಹಾದೇವಿನೇ ಬಂದು ನನ್ನಂತೆಲೆ ನನ್ನ ಲೇಖನಿ ಒಳಗೆ ಬಂದು ಕೂತು ಬರ್ದಿದ್ದಾಳೇನೋ ಅಂತ ನನಗೆ ಅನ್ನಿಸ್ತು.
ನಿಜಕ್ಕೂ ಆಮೇಲೆ ಇದು ತರಂಗಿಣಿ ಮುಗಿದ ತಕ್ಷಣ ಅಕ್ಕ ಮಹಾದೇವಿ ವಚನ ಸುಮ್ಮನೆ ಇಡೀ ಎಲ್ಲ ವಚನಗಳನ್ನು ಮರಾಠಿಯಲ್ಲಿ ಮಾಡಿದ್ನಿ. ನಿಮ್ಮ ಹೆಮ್ಮೆ ಅನ್ನಿಸ್ತದ ಈ ತರಂಗಿಣಿ, ಕದಳಿಯ ಕರ್ಪೂರ ಮತ್ತು ಅಕ್ಕ ಮಹಾದೇವಿ ವಚನ ಸುಮ್ಮನೆ ಈ ಎಲ್ಲ ಬರ್ದಿದ್ದು ನೋಡಿ ಮಹಾರಾಷ್ಟ್ರದಾಗ ದೇಶಪಾಂಡೆ ಅಂತ ಒಬ್ಬರಿದ್ದಾರೆ, ನೈಂಟಿ ಫೋರ್ ವಯಸ್ಸು ಅವ್ರದ್ದು. ಅವರು ಇದನ್ನು ಅಕ್ಕ ಮಹಾದೇವಿ ಬಗ್ಗೆ ಕಾದಂಬರಿ ಬರೆದಾರೆ. ಆಮೇಲೆ ಸೋಲಾಪುರದಲ್ಲಿ ನಮ್ಮ ಶ್ರುತಿ ಅವರು ಕೂಡ ಮರಾಠಿಯಲ್ಲಿ ಅಕ್ಕ ಮಹಾದೇವಿ ಈ ಪುಸ್ತಕಗಳನ್ನು ಇಟ್ಕೊಂಡು ಬರೆದಾರೆ. ನಿಜಕ್ಕೂ ನನಗನ್ನಿಸ್ತು ಇಷ್ಟೆಲ್ಲ ಪ್ರ ಜರ್ಕರ್ತ ಪ್ರಭಾವ ಆಗ್ತಿತ್ತು ಮಹಾರಾಷ್ಟ್ರದ ಜನರ ಒಳಗೆ ಅಂದ್ರೆ ನಾನು ನನ್ನ ಜೀವನ ಸಾರ್ಥಕ ಆಯಿತು ಅಂತ ಅಂದ್ಕೊಂಡು ಈಗ ನಾ ನಮ್ಮ ಶೂನ್ಯ ಸಂಪಾದನೆ, ನಿಜಕ್ಕೂ ಇಪ್ಪತ್ತೈದು ವರ್ಷ ನಾನು ಆ ಸಾಧನೆ ಮಾಡ್ಕೋತ ಬಂದ ಶೂನ್ಯ ಸಂಪಾದನೆ ಇದನ್ನು ಮರಾಠಿಯಲ್ಲಿ ಮಾಡಿದ್ನಿ. ಪೂಜ್ಯ ಸ್ವಾಮೀಜಿಯವ್ರಿಗೆ ಅದನ್ನು ಕೊಡಬೇಕು ಅಂತ ತೊಗೊಂಡು ಬಂದೀನಿ. ಈ ಎಲ್ಲ ನೋಡ್ತು ಎಲ್ಲ ಈ ಅಕ್ಕ ಮಹಾದೇವಿ ಅವರು ತರಂಗಿಣಿ ಆತು, ಕದಳಿಯ ಕರ್ಪೂರ ಆತು, ಆ ಮರಾಠಿ ಇನ್ನು ಎರಡು ಕಾದಂಬರಿಗಳು ನಾನು ಓದೀನಿ. ಏನು ಒಂದು ಸ್ವಾಮೀಜಿಯವ್ರು ಬರೆದಾರ ಪುಸ್ತಕ ನಿಜಕ್ಕೂ ಅದ್ಭುತ ಅದ. ಅವು ಕಾದಂಬರಿ ಅದಾವು. ಅಕ್ಕ ಮಹಾದೇವಿ ಬಗ್ಗೆ, ಅವರ ಜೀವನದ ಚರಿತ್ರೆ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಅವ್ರು ಆಳವಾಗಿ ಬರೆದಾರ. ಆದ್ರೆ ಸ್ವಾಮೀಜಿ ಅವ್ರು ಬರ್ದಿದ್ದು ನೋಡ್ತು, ಅವರ ಅನುಕ್ರಮಣಿಕ ಪರಿವೇಡಿ ನೋಡ್ತು ಆಶ್ಚರ್ಯ ಅನ್ನಿಸ್ತದ. ನಿಜಕ್ಕೂ ನನಗೆ ಕೂಡ ಸ್ವರವಚನ ಅಂದ್ರೆ ಏನು ಗೊತ್ತಿದ್ದಿರಲಿಲ್ಲ. ಸ್ವಾಮೀಜಿ ಅವರು ಈ ಲೇಖನ ಓದಿ ಸ್ವರವಚನ ಅಕ್ಕ ಮಹಾದೇವಿ ಅವರು ಬರೆದಾರು. ಅದೇ ಪ್ರಕಾರ ಯೋಗಾಂಗ ತ್ರಿವೇದಿ ನಾನು ಮರಾಠಿಯಲ್ಲಿ ಮತ್ತೆ ಮಾಡ್ಕೊಂಡು ಬಂದೀನಿ ಅದು ಪುಸ್ತಕ. ಈ ಎಲ್ಲ ನೋಡ್ತು ಅಕ್ಕ ಮಹಾದೇವಿ ಎಲ್ಲ ಪೈಲುಗಳ ಬಿಚ್ಚಿಡು ಕೆಲಸ ಏನು ಮಾಡ್ಯಾರ ಪೂಜ್ಯ ಸ್ವಾಮೀಜಿ ಅವ್ರು ಮಾಡಿದಾರ. ನಿಜಕ್ಕೂ ಅವರ ಬಸವ ಪ್ರಭು ಅವರ ಇದೇ ಈಗ ನಮ್ಮ ಅಕ್ಕ ಹೇಳಿದರು, ಅವ್ರ ಹೆಸರು ತಕ್ಕ ಅವರಿದ್ದಾರಂತ. ಬಸವಣ್ಣ ಅವರ ಭಕ್ತಿ ಭಂಡಾರಿ, ಅವರಲ್ಲೇ ಇದ್ದಂಥ ಬಸವಣ್ಣವ್ರ ಗುಣಗಳನ್ನು ನಾವು ನೋಡಿದ್ರೆ ಎಲ್ಲಾರ್ಗಿ ಇವನಾರವ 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 ಎಂದೆನಿಸಿದ್ದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇಂಥ ಭಾವ ಉಳ್ಳವರು ಪೂಜ್ಯ ಸ್ವಾಮೀಜಿ ಅವರಿದ್ದಾರ. ನಿಜಕ್ಕೂ ಅವ್ರಿಗೆ ಎಷ್ಟು ಹೊಗಳಿದ್ರು ಕೂಡ ಕಡಿಮೆ ಇದೆ. ಅದೇ ಪ್ರಕಾರ ಪ್ರಭು ಅಲ್ಲಂ ಪ್ರಭು ಯಾವ ರೀತಿಯಾಗಿ ತಮ್ಮ ಒಂದು ಹಠ ಸಾಧಿಸ್ತಿದ್ರು, ಅದೇ ಪ್ರಕಾರ ಅವರು ಕೂಡ ಸಾಹಿತ್ಯ ಸೇವೆಯಲ್ಲಿ ಆಗಲಿ ತಮ್ಮ ಕೆಲಸದಲ್ಲಿ ಆಗಲಿ ಬಹಳಷ್ಟು ಕಷ್ಟಪಟ್ಟು ಈ ಸಾಹಿತ್ಯ ಮತ್ತು ಈ ಅನುಭವ ಮಂಟಪ ತಯಾರು ಮಾಡಿದ್ದಾರೆ. ನಾನು ಐದು ವರ್ಷ ಹಿಂದೆ ಬಂದಿದ್ನಿ. ಅವಾಗ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಕಡೆಯಿಂದ ಇಲ್ಲೇ ಪಾಯ ಭರಣಿ ಆಗಿತ್ತು. ಅವ್ರು ಹೇಳಿ ಹೋಗಿದ್ರು ಇದನ್ನು ಒಂದು ವರ್ಷ ಒಳಗೆ ಆಗ್ತದ ಅಂತ. ಅದೇ ಪ್ರಕಾರದನು ಈ ಕಟ್ಟಡ ಇಷ್ಟು ಸುಂದರವಾಗಿ ಏಳ್ನೂರ ಎಪ್ಪತ್ತು ಶರಣರ ಹೆಸರುಗಳನ್ನು ಇದ್ದಂಥ ಕಲ್ಲುಗಳು ಅವರು ಕೂಡಿಸಿ ಇದು ಒಂದು ನಾವೀನ್ಯಪೂರ್ಣ ಅನುಭವ ಮಂಟಪ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಅವರಲ್ಲೇ ಒಂದು ಸಂಶೋಧನಾ ವೃತ್ತಿ ಅದ. ಯಾವ ಸಂಶೋಧನಾ ವೃತ್ತಿ ಅದ ಅಂತಂದ್ರೆ, ಅವರಲ್ಲಿ ನಾನು ಐದು ವರ್ಷ ಹಿಂದೆ ಬಂದಾಗ ಇಲ್ಲೇ ಇದನ್ನು ಆಶ್ರಮ ಕಟ್ತಾ ಇದ್ದೀನಿ. ಆದ್ರೆ ಒಂದು ನಮ್ಮ ದಾನಮ್ಮಂದು ಗುಹೆ ಅದ. ಈ ದಾನಮ್ಮನ ಗುಹೆ ನನಗನ್ನಿಸ್ತದ ಇಲ್ಲಿ ಅಕ್ಕ ಬಂದು ಹೋಗಿದ್ದಾಳು, ನೀವು ಅದನ್ನು ಸಂಶೋಧನಾತ್ಮಕ ರೀತಿಯಲ್ಲಿ ಒಂದು ಪುಸ್ತಕ ಬರಿಬೇಕು ಅಂತ ನನಗೆ ನಾರಾಯಣಪುರಕ್ಕೆ ಕರ್ಕೊಂಡು ಹೋದರು, ಆ ಗುಹೆಗೆ ಕರ್ಕೊಂಡು ಹೋದರು. ಅಲ್ಲೇ ಹೋಗಾಕ ಬರ್ತಿದ್ದಿಲ್ಲ, ಅಂತಲ್ಲೇ ಅದನ್ನು ದಾನಮ್ಮ ಗುಡಿ ಇದ್ದಿದ್ದ ಅವಶೇಷಗಳನ್ನು ಆ ಊರಾಗಿದ್ದಾವ ಅಲ್ಲೇ ಹೋಗಿ ಕರ್ಕೊಂಡು ಹೋದರು. ಈಗ ಎಲ್ಲ ಕಚ್ಚಾ ಮಟ್ರಿಯಲ್ ಎಲ್ಲ ನಾನು ರೆಡಿ ಮಾಡಿಟ್ಟಿನಿ. ಆದ್ರೆ ಅದನ್ನು ಇನ್ನು ಪೂರ್ತಿ ಆಗಬೇಕು ಅಂತ ಮುಂದಿನ ವರ್ಷ ಈ ಇದ್ರಾಗ ದಾನಮ್ಮನ ಪುಸ್ ಈ ಪುಸ್ತಕ ಕಲ್ಯಾಣದಲ್ಲಿ ದಾನಮ್ಮನ ಗುರುತು ಪೌಲ್ ಖುಣ, ನಾವು ಮರಾಠಿದಾಗ ಪೌಲ್ ಖುಣ ಅಂತೀವಿ. ಈ ಬಸವ ಕಲ್ಯಾಣದಲ್ಲಿ ನಮ್ಮ ದಾನಮ್ಮನ ಪೌಲ್ ಖುಣ ಏನದಾವು ಅದ ಸಂಶೋಧನಾತ್ಮಕ ಆಗಬೇಕು. ಅವ್ರು ನಿಜಕ್ಕೂ ಮತ್ತು ಎರಡು ವರ್ಷ ಹೆಜ್ಜೆ ಗುರುತು ಇಲ್ಲಿ ಬಂದು ಹೋಗಿದ್ದು ನಮ್ಮ ದಾನಮ್ಮ ಅದನ್ನು ಗುಹೆ ಇದ್ದಿದ್ದು, ಇಲ್ಲಿ ಇದ್ದಂಥ ಗುಡ್ದಾಗ ಅಯ್ಯೋ ಔಷಧಿ ವನಸ್ಪತಿ ಇರುವುದು, ಇದು ಎಲ್ಲ ಏನು ತೋರಿಸ್ತದ ಅಂದ್ರೆ ನಮ್ಮ ದಾನಮ್ಮ ಇಲ್ಲಿ ಬಂದು ಹೋಗಿದ್ದು ಗುರುತುಗಳನ್ನು ಅವ್ರ ಹೆಜ್ಜೆಗಳನ್ನು ನಮಗೆ ಕಾಣ್ತಾವು. ಅದನ್ನು ಎಲ್ಲ ಜನರ ತನಕ ಮುಟ್ಟಿಸ್ಬೇಕು, ಎಲ್ಲ ಸಂಶೋಧಕ ಸಂಶೋಧಕರನ್ನ ಕರ್ಸ್ ಕರೆಸ್ಬೇಕು, ಅವ್ರಿಗೆ ತೋರಿಸ್ಬೇಕು, ಅವ್ರನ್ನೇ ಎಲ್ಲ ಇದನ್ನು ಮಾಡಲಿಕ್ಕೆ ಪ್ರೇರಣೆ ಕೊಡಬೇಕು. ಇಂಥ ಎಲ್ಲ ದೊಡ್ಡ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಅವ್ರ ಕ ಎಷ್ಟು ಹೊಗಳಿದ್ರು ಕಡಿಮೆ ಅದ. ಯಾಕಂದ್ರೆ ತಾ ಸ್ವತಃ ಸಂಶೋಧನೆ ಮಾಡ್ತಾ ಇದ್ದಾರೆ, ಆದ್ರೆ ಇನ್ನೊಬ್ರು ಸಹಿತ ಮಾಡಲಿ ಅಂತ ಅವ್ರಿಗೆ ಪ್ರೇರಣೆ ಆಗಿ ಅವ್ರು ನಿಲ್ತಾರಲ್ಲ, ಇದು ಒಂದು ದೊಡ್ಡ ಅವರ ಗುಣ ಅದ. ಬಸವಣ್ಣ ಅವ್ರ ಗುಣ, ಬಸವಣ್ಣ ಅವ್ರ ಶೂನ್ಯ ಸಂಪಾದನೆ ಇದನ್ನು ಅನುಭವ ಮಂಟಪದಲ್ಲಿ ಶೂನ್ಯ ಸಿಂಹಾಸನ ಮೇಲೆ ಕೂಡಬಹುದಾಗಿತ್ತು ನಿಜಕ್ಕೂ. ಆದ್ರೆ ಅವ್ರು ಸ್ವತಃ ಕೂಡಲಿಲ್ಲ. ಅವ್ರು ಯಾರನ್ನ ಕೂಡಿಸ್ತಾರ? ಅಲ್ಲಂ ಪ್ರಭುಗಳನ್ನು ಕೂಡಿಸ್ತಾರ.
ಅಂದ್ರೆ ಪರಿವರ್ತನೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಅವರಿಂದ ಕಲಿಬೇಕು. ಪೂಜ್ಯ ಮಾತಾಜಿ ಅವ್ರು ಮೊನ್ನೆ ಒಂದು ಅವರ ವಿಡಿಯೋ ತೋ ತೋರಿಸಿದ್ರು, ನನಗೆ ಕಳಿಸಿದ್ರು ವಾಟ್ಸ್ ಯೂಟ್ಯೂಬ್ನ್ಯಾಗ. ಅಗದಿ ಮಾತಾಜಿ ಅವ್ರು ಯಾವ ರೀತಿಯಾಗಿ ಸಂಶೋಧನೆ ಮಾಡಿ ಮಾತಾಡ್ತಿದ್ರು, ಅದೇ ಶೈಲಿಯಾಗಿ ಅವ್ರು ಮಾತಾಡ್ತಾ ಇದ್ರು. ನಮ್ಮ ಕನೇರಿ ಮಠದ ಸ್ವಾಮೀಜಿ ಅವ್ರ ಬಗ್ಗೆ ಮಾತಾಡಿದ್ ನನಗೆ ಇಷ್ಟು ಖುಷಿ ಅನ್ನಿಸ್ತು. ಅದನ್ನು ನೋಡಿದ ತಕ್ಷಣ ನಾ ಮಾತಾಜಿ ಅವ್ರನ್ನೂ ನೆನೆಸಿದ್ನಿ. ಹೌದು, ಮಾತಾಜಿ ಅವರು ಇಂಥ ಒಂದು ಶಿಷ್ಯನ ತಯಾರು ಮಾಡಿದರು, ನನ್ನಂಥ ಶಿಷ್ಯರನ್ನು ತಯಾರು ಮಾಡಿದರು. ಈ ಸಾಹಿತ್ಯ ಮತ್ತು ಈ ಮಾತು, ಈ ಸಂಶೋಧನೆ, ಈ ಎಲ್ಲ ಮ ಪೈಲುಗಳನ್ನು ಅವರು ನಮ್ಮಲ್ಲಿ ಕೊಟ್ಟು ಹೋಗಿದ್ದಾರೆ. ಅದನ್ನು ನಾವು ನೆನೆಸಲೇಬೇಕು. ಅವರು ಎಷ್ಟು ಕೆಲಸ ಮಾಡಿ ಹೋಗಿದಾರೋ ಅದನ್ನು ಸಾಹಿತ್ಯ ಕೃಷಿ ಅವ್ರು ನೋಡಿದ್ರೆ ಬಹಳ ದೊಡ್ಡ ಸಾಹಿತ್ಯ ಕೃಷಿ. ಅವ್ರು ಯಾವತ್ತೂ ಹೇಳ್ತಿದ್ರು, ಶಾಲಿನಿ ಅವ್ರು ನೀವು ಏನು ಬರಿತೀರಿ ಬರೀರಿ, ನೀವು ಪೂರ್ಣ ಬಸವ ತತ್ವ ಹಿಡ್ಕೊಂಡು ಬರಿತೀರಿ, ನಾವು ಪ್ರಿಂಟ್ ಮಾಡ್ತೀವಿ. ನಿಮಗೆ ಹೇಳಲಿಕ್ಕೆ ಒಂದು ನಾನು ಇಷ್ಟಪಡ್ತೀನಿ ಇಲ್ಲೇ ಒಂದು ಪ್ರಸಂಗ. ಲಿಂಗದೇವ ಮಾಡಿದ ತಕ್ಷಣ ಎಲ್ಲ ಗದಾಳರು ಭಾಳಷ್ಟು ಎದ್ದಿತ್ತು. ಇಪ್ಪತ್ತೈದನೇ ಶರಣ ಮೇಳದಲ್ಲಿ ಆ ಸಮಯಕ್ಕಿನ್ನ ಭಾಳಷ್ಟು ಜಗಳಗಳನ್ನು ಮತ್ತು ಅವ್ರ ಕಾರ್ಯಕ್ರಮ ಆಗಬಾರ್ದು ಅನ್ನೋದು ಇಂಥ ಸಮಯ ಇದ್ದಾಗ ನಾನು ಬಸವಣ್ಣವರು ಇಡೀ ಸಮಗ್ರ ವಚನ ಎರಡು ಸಾವಿರ ಎಂಟರಾಗ ಬರ್ದಿದ್ನಿ. ಅದ್ರಾಗ ನಾ ಕೂಡಲ್ ಸಂಗಮ ದೇವ ಅಂತ ಹಾಕಿದ್ನಿ. ಸಾಕಷ್ಟು ಜನ ಅವ್ರಿಗೆ ವಿರೋಧ ಮಾಡಿದರು, ಬಸವದಳದವರು, ಇತರ ಜನ. ನೀವು ಅವ್ರ ಪುಸ್ತಕ ಬಿಡುಗಡೆ ಹೆಂಗೆ ಮಾಡಿದ್ರಿ? ಮಾತಾಜಿ ಅವ್ರಿಗೆ ನನ್ನ ಬಗ್ಗೆ ಭಾಳಷ್ಟು ಅಭಿಮಾನ ಇತ್ತು. ಇಲ್ಲ, ಮಹಾರಾಷ್ಟ್ರದಾಗ ಹೋಗಬೇಕು ಅಂದ್ರೆ ಬಸವ ತತ್ವ ಪೂರ್ಣ ಹೋಗಬೇಕು, ಅದ ಕೂಡಲ್ ಸಂಗಮ ಕರೆಕ್ಟ್ ಅದ. ಆದ್ರೆ ಇಲ್ಲಿ ಜನ ಏನು ಮಾಡ್ತಾ ಇದ್ದಾರ, ಅದಕ್ಕೆ ಅದನ್ನು ಲಿಂಗದೇವ ಮಾಡಿದ್ದು ನಿಜಾನ ಅಂತ ಅವ್ರು ಹಠ ಮಾಡಿ ನನ್ನ ಪರವಾಗಿ ನನ್ನ ಪುಸ್ತಕ ಆಗ ಅವರು ಬಿಡುಗಡೆ ಮಾಡಿದರು. ಎಲ್ಲರೂ ಅಂತಿದ್ರು ಮಾತಾಜಿ ಅವ್ರು ತಮ್ಮ ಹಿಡಿತ ಬಿಡುವುದಿಲ್ಲ ಅಂತ. ಯಾಕೆ ಬಿಡಬೇಕು ಅಂತ ನನಗೆ ಅನ್ನಿಸ್ತದ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಹಠ ಮಾಡಲೇಬೇಕು ಅಂತ ಹಠ ಮಾಡಿದಾಗನ ಒಳ್ಳೆ ಕೆಲಸಗಳನ್ನು ಆಗ್ತಾವೆ. ಈಗ ಇದನ್ನು ನಮ್ಮ ನಾಗರಾಳೆ ಸರ್ ಅವ್ರು ಹೇಳಿದ್ರು ಒಂದು ಮಾತು, ಏನು ಅವ್ರು ಸ್ವತಃ ಇಪ್ಪತ್ತೈದು ಪುಸ್ತಕ ತೊಗೊಂಡ್ರು. ಸುಧಾಮೂರ್ತಿದು ಒಂದು ಕಿಸ್ಸ ಹೇಳಿದರು, ಬಡವರ ಮನೆ ಅಂದ್ರೆ ಪುಸ್ತಕ ಇಲ್ಲದ ಮನೆ. ನನ್ನ ಮನೆ ಒಳಗೆ ನಮ್ಮ ಮನ್ಯಾಗ ನನಗೆ ಜಗಳಾಡ್ತಾರೆ, ನನಗೆ ಸೀರೆ ಅಂಗಡಿ ಬಂಗಾರ ಅಂಗಡಿ ಕಾಣಿಸಂಗಿಲ್ಲ, ನಿನಗೆ ಬರೀ ಪುಸ್ತಕ ಅಂಗಡಿ ಕಾಣಿಸ್ತಾವು, ಪುಸ್ತಕ ಒಂದು ಕತ್ತಿ ಬೇಕು ನಿನ್ನ ಜೋಡಿ ಹೊರಕ ಅಂತ ಬೇಯ್ತಾರೆ. ಆದ್ರೆ ನನಗೆ ಪುಸ್ತಕ ಇಲ್ಲದ ಬದುಕಲಿಕ್ಕೆ ಆಗೋದಿಲ್ಲ ಅನ್ನೋದು ನಂದು ಒಂದು ಜೀವನದ.
ಈಗ ಸಿದ್ದರಾಮ ಮತ್ತು ಚನ್ನಬಸವಣ್ಣ ಈ ಎರಡು ಜನರ ಇಡೀ ವಚನಗಳನ್ನು ಮರಾಠಿಯಲ್ಲಿ ಮಾಡಿದ್ನಿ ಅಂದ್ರೆ ನಂದು ಜೀವನ ಸಾಯಲಿಕ್ಕೆ ಅಡ್ಡಿ ಇಲ್ಲ ಅಂತ ನಾ ಅನ್ಕೊಂಡಿನಿ. ನಿಜಕ್ಕೂ ಈ ಸಾಧನೆ ಮಾಡಲೇಬೇಕು. ಯಾಕಂದ್ರೆ ಮಹಾರಾಷ್ಟ್ರದಾಗ ನೀವು ನೋಡ್ರಿ, ಜತ್ನ್ಯಾಗ ಪೂಜ್ಯ ಸ್ವಾಮೀಜಿಯವರು ಬಸವಣ್ಣವ್ರ ಸಮಗ್ರ ವಚನ ಐವತ್ತು ಪುಸ್ತಕ ತಾಕೊಂಡು ತೊಗೊಂಡಾರ ನನ್ನ ಕಡೆಯಿಂದ, ಆಮೇಲೆ ಅಲ್ಲಿ ಜನರಿಗೆ ಹಂಚಿದಾರ. ಇಂಥ ಸ್ವಾಮಿ ಎಲ್ಲರೂ ಇರ್ತಾರ? ವಿಚಾರ ಮಾಡ್ರಿ. ಇನ್ನೊಬ್ರ ಕಡೆಯಿಂದ ತಗೋತಾರ, ಆದ್ರೆ ತಾ ಕೊಡೋದು ಭಕ್ತರಿಗೆ ಭಾಳ ಕಡಿಮೆ. ನಿಜಕ್ಕೂ ಈ ಗುಣ ನನ್ನ ಕಡೆಯಿಂದ ಪುಸ್ತಕ ಕೊಂಡು ತಗೊಂಡು ಭಕ್ತರಿಗೆ ಹಂಚೋದು ಜತ್ನ್ಯಾಗ ಇದು ಅದ್ಭುತ ಕಾರ್ಯಕ್ರಮ ಅಲ್ಲೇ ಮಾಡಿದ್ದು ನಾ ಕಣ್ಣರೇ ನೋಡಿ ಭಾಳ ಬೆರಗಾದ್ನಿ. ಇಂಥ ಸ್ವಾಮೀಜಿ ಅವ್ರು ಇರಬೇಕು, ಇದ್ರೆ ಅವ್ರಿಗೆ ದೀರ್ಘ ಆಯುಷ್ಯ ಸಿಗಲಿ, ಅವರ ಸಾಹಿತ್ಯ ಸೇವೆ ಇನ್ನಷ್ಟು ಬ ಬೆಳಿಬೇಕು. ಈ ಪುಸ್ತಕ ಎಲ್ಲರೂ ತೊಗೊಂಡು ಹೋಗ್ರಿ. ನಾ ಅನ್ನಿಸಿದ ಮಟ್ಟಿಗೆ ಅವ್ರ ನಾಗರಾಳ ಸರ್ ಇಪ್ಪತ್ತೈದು ತೊಗೊಂಡ್ರು, ನೀವೆಲ್ಲರೂ ಹತ್ತತ್ತು ಪ್ರತಿ ತೊಗೊಂಡು ಹೋಗ್ರಿ. ನಿಮ್ಮ ಮನ್ಯಾಗ ಮದ್ವೆ ಆಗ್ತದ, ವಾರ ದಿವಸ ಆಗ್ತದ, ಆಜು ಬಾಜು ನೆಂಟ್ರಿಗೆ ಮನೆಗೆ ಬಂದಿರ್ತಾರ, ಸೀರೆ ಕೊಡಬೇಡ್ರಿ, ಬಾಂಡೆ ಕೊಡಬೇಡ್ರಿ, ಏನು ಕೊಡ್ರಿ, ಇದು ಪುಸ್ತಕ ಕೊಡ್ರಿ. ಎರಡು ನೂರು ರೂಪಾಯಿ ಪುಸ್ತಕ ಅದ. ನೀವು ಸೀರೆ ಎರಡು ನೂರು ರೂಪಾಯಿ ಕೊಟ್ರೆ ಬೀಸಿ ಒಗಿತಾರೆ, ಯಾರೂ ಉಟ್ಕೊಳಂಗಿಲ್ಲ. ಅರ್ಧ ಕಿಮ್ಮತ್ತು ನೋಡ್ರಿ ಸ್ವಾಮೀಜಿ ಅವರು, ಈಗ ಇವತ್ತು ಅರ್ಧ ಕಿಮ್ಮತ್ತಿಗೆ ಅದೇ. ನೀವು ಎಲ್ಲರೂ ಹತ್ತತ್ತು ಪುಸ್ತಕ ತೊಗೊಂಡು ಹೋಗ್ರಿ. ಮತ್ತು ನಿಮ್ಮ ಮನೆ ಒಳಗೆ ಆಜು ಬಾಜುಕ್ ಮದ್ವೆಗೆ, ವಾರ ದಿವಸಕ್ಕೆ, ಇದನ್ನು ಮ ಗೃಹ ಪ್ರವೇಶಕ್ಕೆ ಈ ಪುಸ್ತಕನ ನೀವು ಉಡುಗೊರೆ ಕೊಡ್ರಿ. ಅವ್ರಿಗೆ ಭೇಟ್ ವಸ್ತು ಬೇರೆ ಏನು ಕೊಡಕ್ಕೆ ಹೋಗ್ಬೇಡ್ರಿ. ಪುಸ್ತಕ ಕೊಟ್ರೆ ಮನೆ ಒಳಗೆ ಸಂಸ್ಕಾರ ಉಳಿತಾವು, ಮನೆ ಇದು ದೊಡ್ಡ ಮಂದಿರ ಆಗ್ತದ. ನಮ್ಮ ಬಸ್ ಶರಣರು ಹೇಳಿದಾರ, ಈ ದೇಹವೇ ದೇಗುಲ. ನಾವು ನಮ್ಮ ಮನಿನೇ ಏನು ಮಾಡಬೇಕು, ದೇವಾಲಯ ಮಾಡ್ಕೊಂಡು ಇಟ್ರೆ ಅಲ್ಲೇ ದೇವ್ರು ಇರ್ತಾನೆ. ನಮ್ಮ ಮನೆ ಮನಿಗತ್ಲೆ ಕಲ್ಲಿನ ಮನೆ ಆತು ಅಂದ್ರೆ ಅಲ್ಲೇ ದೇವ್ರು ಇರುವುದಿಲ್ಲ. ಅದಕ್ಕೆ ಈ ಪುಸ್ತಕಗಳನ್ನು ದೇವರಾಗಿ ನಿಮ್ಮ ಮನೆ ಒಳಗೆ ಒಯ್ರಿ ಅಂತ ಹೇಳಿ ನಂದು ಇವತ್ತು ಇಲ್ಲೇ ಸತ್ಕಾರ ಮಾಡಿದ್ದಕ್ಕೂ ನಾ ಭಾಳ ತುಂಬ ತುಂಬ ಸ್ವಾಮೀಜಿಯವ್ರಿಗೆ ಋಣಿ ಇದ್ದೀನಿ. ಯಾಕಂದ್ರೆ ಸಾಹಿತ್ಯಿಕರ ಗುಣ ಸಾಹಿತ್ಯಿಕ ತಿಳ್ಕೊತಾರೆ, ಬಾಕಿದವ್ರಿಗೆ ಗೊತ್ತಾಗೋದಿಲ್ಲ. ಅಲ್ಲಿ ಏನು ಕಷ್ಟ ಬರ್ತದ, ಅಲ್ಲಿ ಏನು ತ್ರಾಸ ಆಗ್ತದ ಅನ್ನೋದು ಅವ್ರು ತಿಳ್ಕೊತಾರ. ಹಂಗೆ ಬೇರೆದವ್ರಿಗೆ ತಿಳ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅವ್ರಿಗೆ ತುಂಬ ಹೃದಯದ ಇನ್ನೊಮ್ಮೆ ಧನ್ಯವಾದ ಹೇಳಿ ನಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.